Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಸಾವಿರಾರು ಅಭಿಮಾನಿಗಳು, ಕಾರ್ಯಕರ್ತರು ಭಾಗಿ. ಬೃಹತ್ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರದೊಂದಿಗೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಶಾಸಕ ಎಸ್.ಆರ್. ವಿಶ್ವನಾಥ್. ತಮ್ಮ ನೆಚ್ಚಿನ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯ ಹಾರೈಸಲು ಹರಿದು ಬಂದ ಅಭಿಮಾನಿಗಳ ಸಾಗರ. ಎಸ್.ಆರ್. ವಿಶ್ವನಾಥ್ ರವರ ರಾಜಕೀಯ ಭವಿಷ್ಯ ಉಜ್ವಲಗೊಂಡು ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿಯೊಂದಿಗೆ ಮುಖ್ಯಮಂತ್ರಿ ಪದವಿ ದೊರೆತು, ಆರೋಗ್ಯ ಅಭಿವೃದ್ಧಿ ದೊರೆತು ಯಲಹಂಕ ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿ ಎಂದು ಹಾರೈಸಿದ ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಶೈನಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನದು, ದೇವರ ರೂಪ ನಿನದು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ನಮಸ್ಕಾರ, ನನ್ನ ಹೆಸರು ಶೈನಿ ಅಂತ. ಬಿಜೆಪಿ ಕಾರ್ಯಕರ್ತರಲ್ಲಿ 18 ವರ್ಷದಿಂದ ಲೀಡರ್ ಆಗಿ, ಅಂದರೆ ಒಂದು ಪೋಸ್ಟಲ್ಲಿಲ್ಲ, ಲೀಡರ್ ಆಗಿ, ಅಂದರೆ ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಸಂಘಟನೆ ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರು. ನಮಗೇನು ಅಂದ್ರೆ ವಿಶ್ವನಾಥ್ ಮೇಲೆ ತುಂಬಾ ಅಭಿಮಾನ ಇದೆ. ಯಾಕೆಂದ್ರೆ ಚಿಕ್ಕ ಮಕ್ಕಳಿಂದನೂ ಹಿಡಿದು ದೊಡ್ಡವ್ರವರೆಗೂ ಅವ್ರ ಹೆಸರು ಹೇಳಿದ್ರೆ ಯಾಕೆ ಹೇಳ್ತಾರೆ ಅಂದ್ರೆ, ಬಡವರ ಬಂಧು ಅವರು, ಬಡವರಿಗೋಸ್ಕರ ಇರೋರು. ಯಾವ ಕಷ್ಟ ಕಾಲದಲ್ಲಿ ಯಾವುದೇ ರಾಜಕೀಯ ಆಗ್ಲಿ, ಅವ್ರಿಗಿಂತವ್ರಿಲ್ಲ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಂತಿಲ್ಲ, ಯಾರೇ ಬಂದ್ರು ಅವ್ರ ಮನೆ ಬಾಗ್ಲಿಗೆ ನಮ್ಮ ಮನೆ ಮಕ್ಕಳು ಅಂತ ಕರೆದು ಅವ್ರು ನಮ್ಗೊಂದು ರೆಸ್ಪೆಕ್ಟ್ ಕೊಡ್ತಾರಲ್ಲ, ಅದು ಯಾವ MLAನು ಕೊಡೋಕ್ಕಾಗಲ್ಲ. ಈ ನಾಲ್ಕು ಬಾರಿ ಅಭಿವೃದ್ಧಿ ಗೆದ್ದಿರೋದು ನಮ್ಮ ವಿಶ್ವನಾಥ. ನಮ್ಗೆ ಅವ್ರ ಮೇಲೆ ತುಂಬಾ ಅಭಿಮಾನ ಐತೆ. ಅವ್ರಿಗಿನ್ನೂ ದೇವರು 100 ವರ್ಷ ಆಯುಸ್ಸು ಆರೋಗ್ಯ ಕೊಡ್ಲಿ. ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಲಿ ಅವ್ರಿಗೆ. ಯಾಕಂದ್ರೆ ಇವಾಗ ಕಾಂಗ್ರೆಸ್ ಇರೋದ್ರಿಂದ ನಮ್ಮ ಪಾರ್ಟಿ ಇಲ್ಲ, ನಮ್ಮ ಪಾರ್ಟಿ ಇರೋದ್ರಿಂದ ಪ್ರತಿಯೊಂದು ಮೂಲೆ ಮೂಲೆಗೂ ಹೋಗಿ ಅವ್ರು ನಮ್ಮ ಕೆಲಸಗಳು ಮಾಡ್ಕೊಡ್ತಾರೆ. ಅದಕ್ಕೆ ಅವ್ರ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.